ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲ್ನ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ. ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಆ ನಾರ್ಮಲ್ ಬ್ಲೌಸ್ನ ನಾನು stitching ಮಾಡ್ಲಾಕತ್ತೀನಿ. ಹಾಗೆ ಪ್ರತಿಯೊಂದು ಬ್ಲೌಸ್ನ stitching ಮಾಡುವಾಗ ನಾನು ಮೊದಲಿಗೆ ಸ್ಲೀವ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅದೇ ರೀತಿಯಾಗಿ ಇವಾಗ ಸ್ಲೀವ್ನ ರೆಡಿ ಮಾಡ್ತಾಯಿದ್ದೀನಿ stitching ಮಾಡಲಿಕ್ಕೆ. ಆಲ್ರೆಡಿ ಒಂದು ವಿಡಿಯೋ ಒಳಗೆ ಈ ಒಂದು ಏನು stitching ಮಾಡ್ಲತ್ತೇನಲ್ಲ, ಇದೇ ಬ್ಲೌಸ್ ಒಂದು ಲೈನಿಂಗ್ ಬ್ಲೌಸ್ನ ಕಟಿಂಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ ಇವತ್ತು ಫ್ರಂಟ್ ಸೈಡು ಈ ಒಂದು ಬ್ಲೌಸ್ನ ಯಾವ ರೀತಿಯಾಗಿ ಕಡಿಮೆ ಸಮಯದೊಳಗೆ ನಾವು ಸ್ಟೆಪ್ ವೈಸ್ ಯಾವ ರೀತಿಯಾಗಿ stitching ಮಾಡೋದಂತ ಹೇಳಿ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ಕೂಡ ಯಾರೆಲ್ಲ ನೋಡ್ಲತ್ತಿರಲ್ಲ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿರಿ. ನೋಡಿ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿರಿ, ಆ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಇವತ್ತು ಪ್ರತಿ ವಿಡಿಯೋದೊಳಗೂ ಹೇಳ್ದಂಗೆ ನಾನು ಒಂದು ಟೈಲರಿಂಗ್ ಏನು ಉದ್ಯೋಗದೊಳಗೆ ನಷ್ಟ ಅನ್ನೋದು ಯಾವತ್ತಿಗೂ ಆಗಂಗಿಲ್ಲ. ಯಾಕಂತಂದ್ರೆ ನಾವು stitching ಮಾಡೋದ್ರ ಮೇಲೆ ಡಿಪೆಂಡ ಬೀಳ್ತೈತಿ. ಯಾಕಂತಂದರೆ ನಾವು ಕರೆಕ್ಟಾಗಿ ಬ್ಲೌಸನ್ನ ಕಟಿಂಗ್ ಮಾಡಲಿಕ್ಕೆ stitching ಮಾಡಲಿಕ್ಕೆ ಮೊದಲು ಮೊದಲಿಗೆ ನಾವು ಕಲ್ತ್ಕೊಳ್ಬೇಕು. ಮೇನ್ ಇಂಪಾರ್ಟೆಂಟು ಕರೆಕ್ಟಾಗಿ ನಾವು ಬ್ಲೌಸ್ ಅಥವಾ ಬಾಡಿ ಮೆಜರ್ಮೆಂಟ್ನ ತಗೊಂಡು ನಾವು ಕಟಿಂಗ್ ಬ್ಲೌಸ್ ಆಗಿರ್ಬೋದು, ಯಾವುದೇ ರೀತಿಯಾಗಿ ಚೂಡಿದಾರ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಕಟಿಂಗ್ ವೆರಿ ಇಂಪಾರ್ಟೆಂಟ. ಕರೆಕ್ಟಾಗಿ ನಾವು ಬ್ಲೌಸ್ ಆಗಿರಲಿ ನಾವು ಕಟ ಕರೆಕ್ಟಾಗಿ ನಾವು ಮೆಜರ್ಮೆಂಟ್ನ ತಗೊಂಡು ಕಟಿಂಗ್ ಮಾಡಿದ್ವಿ ಅಂತಂದರೆ ಆ stitching ಒಳಗೆ ಇಂಪ್ರೂವ್ಮೆಂಟ ತಾನಾಗಿ ಆಗೇ ಆಗ್ತೈತಿ. ಯಾಕಂತಂದ್ರೆ ನಾವು ಡೈಲಿ stitching ಮಾಡೋದ್ರಿಂದ ಆ ಇಂಪ್ರೂವ್ಮೆಂಟ ಬಂದೇ ಬರ್ತೈತಿ. ಹೀಗಾಗಿ ನಾವು ಪೂರ್ತಿಯಾಗಿ ಪರಿಪೂರ್ಣ ಎಲ್ಲ ರೀತಿಯೂ ಕಲ್ತ್ಕೊಂಡ ನಂತರ ನಾವು ಕಸ್ಟಮರ್ಸ್ ಬ್ಲೌಸ್ನ stitching ಮಾಡೋದು ಒಳ್ಳೆಯದು ಅಂತ ಹೇಳ್ತೀನಿ. ಇವಾಗ ಅರ್ಧಂಬರ್ಧ ನಾವು ಕಲ್ತ್ಕೊಂಡು ಹೊರಗಡೆ ಬ್ಲೌಸ್ನ ನಾವು stitching ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂತಂದ್ರೆ ತುಂಬಾ ಪ್ರಾಬ್ಲಮ್ ಆಗ್ತಿರ್ತೈತಿ. ಯಾಕಂತಂದ್ರೆ ಫಿಟ್ಟಿಂಗ್ ಸರಿಯಾಗಿ ಬರಲಿಲ್ಲ ಅಂತಂದರೆ ನಾವು ಕಸ್ಟಮರ್ಸ್ನ ಕಡಿಮೆ ಆಗೋ ಚಾನ್ಸಸ್ ಭಾಳ ಇರ್ತೈತಿ. ಹೀಗಾಗಿ ನಾವು ಆದಷ್ಟು ನಾವು ಮನೆಯಲ್ಲಿರ್ತಕ್ಕಂಥ ಕಸ್ಟಮರ್ಸ್ ಬ್ಲೌಸ್ ಆಗಿರ್ಬೋದು, ನಾವು ನಮ್ಮ ಬ್ಲೌಸ್ ಆಗಿರ್ಬೋದು stitching ಮಾಡ್ಕೊಂಡು ವಿಯರ್ ಮಾಡಿದ ನಂತರ ನಮಗೆ ಆ ಫಿಟ್ಟಿಂಗ್ ಸರಿಯಾಗಿ ಬರಲಿಲ್ಲ ಅಂತಂದರೆ ಯಾವೊಂದು ನಾವು ಎಲ್ಲಿ ತಪ್ತಾ ಇದ್ದೀವಿ, ಯಾವಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೊ ಮಾಡ್ಕೋಬೇಕು ಅನ್ನೋದನ್ನು ಆ ಇಂಪ್ರೂವ್ಮೆಂಟ್ ತೊಗೊಂಡು ಕಟಿಂಗ್ ಮಾಡಿ stitching ಮಾಡಿದ್ವಿ ಅಂತಂದರೆ ನಮಗೊಂದು ಐಡಿಯಾ ಬರ್ತೈತೆ ನೋಡಿರಿ. ಯಾಕಂತಂದರೆ ನಾವು ಎಲ್ಲಿ ತಪ್ತಾ ಇದ್ದೀವಿ, ಎಲ್ಲಿ ನಾವು ಕರೆಕ್ಟಾಗಿ ಬ್ಲೌಸ್ ಕಟಿಂಗ್ ಮಾಡಬೇಕು ಅನ್ನೋದು ನಮ್ಗೆ ಸರಿಯಾಗಿ ಗೊತ್ತಾಗ್ಬಿಡ್ತೈತಿ. ಹೀಗಾಗಿ ಮೊದಲಿಗೆ ನಾವು ಮನೆಯ ಒಂದು ಮೆಂಬರ್ಸ್ ಬ್ಲೌಸಸ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು stitching ಮಾಡಿ ಕರೆಕ್ಟಾಗಿ ಫ ನಮಗೆ ಫಿನಿಶಿಂಗ್ ಬರ್ತಾಯಿದೆ, ಬ್ಲೌಸ್ ತುಂಬ ನೀಟಾಗಿ ಬರ್ತಾಯಿದೆ ಅಂದ ನಂತರ ನಾವು ಕಸ್ಟಮರ್ಸ್ ಬ್ಲೌಸ್ನ ಹೊಲಿಲಾಕ ಸ್ಟಿಚ್ ಮಾಡಬೇಕು. ಯಾಕಂತಂದರೆ ಇವಾಗ ಒಂದು ಬ್ಲೌಸ್ನ ನಾವು stitching ಮಾಡಿಕೊಟ್ವಿ, ಕಸ್ಟಮರ್ಸ್ ಅದನ್ನು ವಿಯರ್ ಮಾಡಿದ ನಂತರ ತುಂಬಾ ನೀಟಾಗಿ ಬಂತು ಅಂತಂದ್ರೆ ಒಬ್ಬರು ನೋಡಿ ಇನ್ನೊಬ್ಬರು ನಮ್ಮ ಹತ್ರ ಬ್ಲೌಸ್ ಹಾಕ್ಲಿಕ್ಕೆ ಬರೋ ಚಾನ್ಸಸ್ ತುಂಬಾ ಇರ್ತೈತಿ. ಹೀಗಾಗಿ ಈ ಒಂದು ನಾವು ಒಂದು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನಮ್ಮ ಟೈಲರಿಂಗ್ ಒಳಗೆ ಕಸ್ಟಮರ್ಸ್ ಜಾಸ್ತಿ ಆಗೇ ಹಾಕಿರ್ತಾರೆ. ಯಾಕಂತಂದ್ರೆ ಇವಾಗ ಬ್ಲೌಸ್ ರೇಟ್ ಜಾಸ್ತಿ ಯಾರು ನೋಡೋಂಗಿಲ್ಲ. ಯಾಕಂತಂದ್ರೆ ಬ್ಲೌಸ್ ಫಿಟ್ಟಿಂಗ್ ಸರಿಯಾಗಿ ನಮ್ಗೆ ಕೂರುತ್ತೋ ಇಲ್ಲವೋ ಅಂತ ಹೇಳಿ ಅದು ಅಬ್ಸರ್ವ್ ಮಾಡ್ತಿರ್ತಾರೆ. ಯಾಕಂತಂದ್ರೆ ಯಾವುದೇ ಒಂದು ಬ್ಲೌಸ್ನ ನಾವು ವೇರ್ ಮಾಡಿದ ನಂತರ ತುಂಬ ಕಿರಿಕಿರಿ ಅನ್ಸ್ಲಾಕತ್ತು ಅಂತಂದ್ರೆ ಆ ಬ್ಲೌಸ್ನ ವೇರ ಮಾಡ್ಲ ಮಾಡಬೇಕು ಅಂತ ಹೇಳಿ ಅನ್ಸಂಗಿಲ್ಲ. ಹೀಗಾಗಿ ಕರೆಕ್ಟಾಗಿ ಫಿಟ್ಟಿಂಗ್ ಸರಿಯಾಗಿ ಕೂತ್ಕೋತು ಅಂತಂದ್ರೆ ಅದೇ ಬ್ಲೌಸ್ನ ಅದೇ ರೀತಿಯಾಗಿ stitching ನಮ್ಗೆ ಜಾಸ್ತಿ ಬ್ಲೌಸ್ ನಮ್ಮ ಹತ್ರ stitching ಮಾಡಿಸ್ಲಕ್ಕ ತಂದು ಕೊಡ್ತಾರೆ. ಹೀಗಾಗಿ ಯಾವುದೊಂದು ನಮಗೂ ಕೆಲವೊಬ್ರು ಕೇಳಿದರು, ಹಿಂಗೆ ರೀ ಕಸ್ಟಮರ್ಸ ಬ್ಲೌಸ್ ರೇಟ್ ಕೊಡ್ಬೇಕಂತಂದ್ರೆ ಹೇಳಿದ ರೇಟಿಗೆ ಕೊಡೋಂಗಿಲ್ಲ ಅಂತ ಹೇಳ್ತಾಯಿದ್ರು. ಯಾಕಂತಂದರೆ ನಾವು ಮೊದಲಿಗೆ ನಾವು ಮೇನ್ ಮೊದಲಿಗೆ ಏನು ಮಾಡಬೇಕು ಅಂತಂದರೆ ಇವಾಗ ಕಸ್ಟಮರ್ಸ್ ನಮಗೆ ಬ್ಲೌಸ್ನ stitching ಮಾಡ್ಲಿಕ್ಕೆ ಹಾಕಲಿಕ್ಕೆ ಬರ್ತಿರ್ತಾರೆ. ಇವಾಗ ಒಂದು ಮೊದಲಿಗೆ ನಾನು ಸ್ಟಾರ್ಟ್ ಮಾಡೋದು ಅಂತಂದ್ರೆ ಒಂದು ಊರಾಗಿರ್ಬೋದು, ಒಂದು ಹಳ್ಳಿ ಆಗಿರ್ಬೋದು, ಒಂದು ತೋಟದ ಮನೆಯಲ್ಲಾಗಿರ್ಬೋದು, ನಾವು stitching ಮಾಡ್ಲಕತ್ತಿದ್ವಿ ಅಂತಂದ್ರೆ ಒಂದು ಊ ಹಳ್ಳಿ ಅಥವಾ ಊರು ಅಂದಮೇಲೆ ನಾವು ಹಲವಾರು ಒಂದು ಟೈಲರ್ಸ್ ಇರ್ತಾರೆ. ಹೀಗಾಗಿ ಒಂದು ಕಾಲೋನಿ ಆಗಿರ್ಬೋದು, ಕಸ್ಟಮರ್ಸ್ ಏನು ಹೇಳ್ತಾರೆ ನನಗಾಗಿರುವ ಎಕ್ಸ್ಪೀರಿಯನ್ಸ್ ಪ್ರಕಾರ ನಿಮಗೆ ಹೇಳ್ತಾ ಇದ್ದೀನಿ. ಇವಾಗ ಕಸ್ಟಮರ್ಸ್ ನಮ್ಮ ಹತ್ರ ಬ್ಲೌಸ್ ಹಾಕ್ಲಕ್ಕೆ ಬಂದಿರ್ತಾರೆ. ಅವರು ಜಾಸ್ತಿ ಜನ ನಾನು ಹೇಳಿರೋದು ಕೇಳಿದ್ದೀನಿ. ಯಾಕಂತಂದರೆ ಈ ಅಲ್ಲಿ ಹೊಲಿತಾರಲ್ಲ, ನಮ್ಮ ಒಂದು ಸ್ವಲ್ಪ ನಮ್ಮ ಬಿಟ್ಟು ದೂರ ಆದ ಕಡೆ ಸ್ವಲ್ಪ ದೂರ ಯಾರಾದರೂ ಬ್ಲೌಸ್ನ ಮತ್ತೊಬ್ಬರು ಟೈಲರ್ ಇರ್ತಾರಲ್ಲ, ಅವರು ಇವಾಗ ನಾವು ಹಂಡ್ರೆಡ್ ರುಪೀಸ್ಗೆ ಒಂದು ಯಾವುದಾದ್ರೂ ಬ್ಲೌಸ್ನ stitching ಮಾಡ್ಲಕತ್ತಿರ್ತೀವಿ. ಅವ್ರು ಏನಂತಾರೆ, ಇಲ್ಲ ರೀ ನೀವು ಇಷ್ಟು ಬ್ಲೌಸ್ ರೇಟ್ ಜಾಸ್ತಿ ತೊಗೋತೀರಿ, ಅಲ್ಲಿ ಹೊಲಿಬೇಕಂತಂದ್ರೆ ಅವರು ಬ್ಲೌಸ್ ರೇಟ್ ಏನೈತೆಲ್ಲ ಕಡಿಮೆ ತೊಗೋತಾರೆ, ಏಯ್ಟಿ ರುಪೀಸ್ಗೆ ಸೆವೆಂಟಿ ರುಪೀಸ್ಗೆ ಈ ರೀತಿಯಾಗಿ stitching ಮಾಡ್ತಾರೆ ಅಂತ ಹೇಳ್ತಾರೆ. ನಾನು ಕೂಡ ಸ್ಟಾರ್ಟಿಂಗಲ್ಲಿ ಹೊಲಿತಿರ್ಬೋದೇನೋ ಅಂಥೇಳಿ ಓಕೆ ಆಯಿತು ನಾನು ಸೆವೆಂಟಿ ಏಯ್ಟಿ ಅಂಥೇಳಿ ಹ್ಞೂ ಅಂತ stitching ಮಾಡಿಬಿಟ್ಟಿವಿ. ಅಂತಂದ್ರೆ ಒಂದು ಸ್ವಲ್ಪ ಯಾವುದೇ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಬ್ಲೌಸ್ ಒಳಗೆ ಒಂದು ಸ್ವಲ್ಪ ಡಿಸೈನ್ ಇತ್ತು ಅಂತಂದ್ರೆ ಒಂದು ಸ್ವಲ್ಪ ಟೈಮಿಂಗ್ ಜಾಸ್ತಿ ತೊಗೊಳ್ತೈತಿ. ಹೀಗಾಗಿ ನಮ್ಗೆ ಲಾಸ್ ಆಗ್ಲಕ್ಕ ಸ್ಟಾರ್ಟ್ ಆಗ್ತೈತಿ. ಯಾಕಂತಂದ್ರೆ ಅದಕ್ಕೋಸ್ಕರ ಅಂಥೇಳಿ ನಾವು ಥ್ರೆಡ್ನ ಹಲವಾರು ಐಟಮ್ಸ್ನ ನಾವು ಖರ್ಚು ಮಾಡಿರ್ತೀವಲ್ವ, ಹೀಗಾಗಿ ನಾವು ಹೊಲಿಲಕ್ಕೂ ಟೈಮಿಂಗ್ ಜಾಸ್ತಿ ತೊಗೋತೈತಿ. ಬಟ್ ಅದಕ್ಕೆ ನಾವು ಚಾರ್ಜ್ ಕಡಿಮೆ ಭಾಳ ಆಗ್ತೈತಿ. ಹೀಗಾಗಿ ಅವರು ಬೇರೆ ಒಂದು ಟೈಲರು ಇಷ್ಟಕ್ಕೆ ಹೊಲಿತಾರಂಥೇಳಿ ನಾವು ಹ್ಞೂ ಅಂದ್ಬಿಟ್ಟು ಅದೇ ರೇಟ್ಗೆ ಬ್ಲೌಸ್ನ ನಾನು stitching ಮಾಡಿಕೊಡ್ತಿದ್ದೆ ಸ್ಟಾರ್ಟಿಂಗ್ ಒಳಗೆ. ಅಂತ ಬರ್ತಾ ಬರ್ತಾ ನನಗೂ ಗೊತ್ತಾಗೋಯಿತು. ಯಾಕಂತಂದ್ರೆ ನಾವು ಕೂಡ ಕಡಿಮೆ ರೇಟ್ ತೊಗೊಳ್ಳಿ ಅಂಥೇಳಿ ಹಿಂಗೆ ಹೇಳ್ತಿರ್ತಾರಲ್ಲ, ಸುಳ್ಳು ಹೇಳ್ತಿರ್ತಾರಲ್ಲ ಅಂಥೇಳಿ ನನಗೂ ಗೊತ್ತಾಯಿತು. ನಾನು ಇವಾಗ ಏನು ಮಾಡ್ತೀನಲ್ಲ, ನಂದು ಒಂದು ಬ್ಲೌಸ್ ರೇಟ್ ಎಷ್ಟಿರುತ್ತಲ್ಲ, ನಾನು ಫಿಕ್ಸ್ ಇಷ್ಟು ಬ್ಲೌಸ್ ರೇಟ್ ಆಗುತ್ತೆ ಅಂತ ನಾನು ಹೇಳಿಬಿಡ್ತೀನಿ. ಸೊ ಬೇಕಿದ್ದರೆ ಅಷ್ಟು ಅಮೌಂಟ್ ಕೊಟ್ಟು stitching ಮಾಡಿಸ್ತಾರೆ, ಇಲ್ಲ ಅಂತಂದ್ರೆ ಸೊ ಯಾರೂ ಕೂಡ ಲಾಸ್ ಮಾಡಿಕೊಂಡು ಯಾರೂ ಕೂಡ ಬ್ಲೌಸನ್ನ ಸ್ಟಿಚ್ ಮಾಡಿಕೊಡೋಂಗಿಲ್ಲ. ಎಲ್ಲರೂ ಕೂಡ ಅಮೌಂಟ್ ಜಾಸ್ತಿನೇ ಹೇಳ್ತಾರೆ. ಹೀಗಾಗಿ ನಮಗೆ ಎಷ್ಟು ಟೈಮಿಂಗ್ ಹಿಡಿತಲ್ಲ ಬ್ಲೌಸ್ stitching ಮಾಡಬೇಕಾದ್ರೆ ಅಷ್ಟು ನಾನು ರೇಟ್ನ ಫಿಕ್ಸ್ ಮಾಡಿಬಿಟ್ಟಿರ್ತೀನಿ. ಇವಾಗ ಅರ್ಥ ಆಗಿದೆ ನನಗೆ ಯಾವ ರೀತಿ ಕಸ್ಟಮರ್ಸ್ನ ನಾವು ಹ್ಯಾಂಡಲ್ ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಇವಾಗ ಗೊತ್ತಾಗಿದೆ. ಯಾಕಂತಂದರೆ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ತುಂಬ ಜನ ಕಸ್ಟಮರ್ಸ್ ಹೇಳೋ ಇದೇ ಮಾತು ನೋಡಿರಿ. ಯಾಕಂತಂದ್ರೆ ಅಲ್ಲಿ ಕಡಿಮೆ ತೊಗೋತಿದ್ರು, ಹೆಚ್ಚು ತಗೋ ಅತಿ ಹೆಚ್ಚು ತೊಗೋತಿದ್ರು ಕೂಡ ನಮ್ಗೇನು ಹೇಳ್ತಾರೆ, ಅಷ್ಟು ಕಡಿಮೆ ತೊಗೋತಾರೆ ರೀ, ನೀವು ಅಷ್ಟೇ ರೇಟ್ ತೊಗೊಂಡು ನಮ್ಗೆ stitching ಮಾಡಿಕೊಡ್ರಿ ಅಂತ ಹೇಳ್ತಿರ್ತಾರೆ. ಇದು ನನ್ಗೆ ಎಕ್ಸ್ಪೀರಿಯೆನ್ಸ್ ಆಗೈತಿ, ಎಲ್ಲರೂ ಕೂಡ ಕಸ್ಟಮರ್ಸ್ ಹಿಂಗೆ ಹೇಳ್ತಿದ್ರು. ಬಟ್ ನಾನು ಹೇಳ್ತೆ, ಇವಾಗ ಒಂದು ಬ್ಲೌಸ್ನ stitching ಮಾಡ್ಲಾಕತ್ತಿರ್ತೀವಿ, ಅದಕ್ಕೆ ನಾವು ರೇಟ್ ಫಿಕ್ಸ್ ಮಾಡಬೇಕು ಅಂತಂದರೆ ಮೊದಲಿಗೆ ನಾವು ಸಿಂಪಲ್ಲಾಗಿ ರೌಂಡ್ ನೆಕ್ ಇಟ್ಟು ಸ್ವಲ್ಪ ಸ್ಲೀವ್ಗೆ ಡಿಸೈನ್ ಮಾಡಂತ ಹೇಳ್ತಾರೆ. ಹೀಗಾಗಿ ನಾವು ಸ್ಲೀವ್ನ ರೆಡಿ ಮಾಡಬೇಕಾಯ್ತು ಅಂತಂದರೆ ಇದು ಟೈಮಿಂಗ್ ಎಷ್ಟು ಹಿಡಿಯುತ್ತೆ ಅಂಥೇಳಿ ನಾವು ಕೌಂಟ್ ಮಾಡಬೇಕಾಕತಿ ಅಂತ. ನಂತರ ಅದ್ರ ಬೇಸ್ ಮೇಲೆ ನಾವು ಒಂದು ಚಾರ್ಜ್ನ ಒಂದು ನಾರ್ಮಲ್ ಬ್ಲೌಸ್ಗೆ ನಾವು ಇವಾಗ ಹಂಡ್ರೆಡ್ ರುಪೀಸ್ ತೊಗೋತೀವಿ ಅಂತಂದರೆ ನಾವು ಇವಾಗ ಡಿಸೈನ್ಗೋಸ್ಕರ ಎಷ್ಟು ಅದ್ರ ಜೊತೆಗೆ ಚಾರ್ಜ್ನ ಆ್ಯಡ್ ಮಾಡ್ಬೇಕು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಯಾಕಂತಂದರೆ ಟ್ವೆಂಟಿ ರುಪೀಸ್ ಅಥವಾ ತರ್ಟಿ ಅಂದರೆ ನಮ್ಗೆ ಯಾವ ರೀತಿಯಾಗಿ ಡಿಸೈನ್ ಹೇಳ್ತಾರಲ್ಲ, ಒಂದು ಸ್ವಲ್ಪ ಜಾಸ್ತಿ ಟೈಮಿಂಗ್ ತೊಗೋತು ಅಂತಂದರೆ ಒನ್ ಫಿಫ್ಟಿ ಈ ರೀತಿಯಾಗಿ ನಾವು ಜಾಸ್ತಿ ನಾವು ಚಾರ್ಜ್ನ ಆ್ಯಡ್ ಮಾಡ್ಕೋತಾ ಹೋಗಬೇಕಾಗ್ತತಿ. ಯಾಕಂತಂದರೆ ಇವಾಗ ನಾವು ಅದಕ್ಕೋಸ್ಕರ ಟೈಮಿಂಗ್ ಅಂಥೇಳಿ ನಾವು ಮನೆ ಕೆಲಸ ಮಾಡಿಕೊಂಡು ಟೈಮಿಂಗ್ನ ಕೊಟ್ಟಿರ್ತೀವಿ ಅಂದಮೇಲೆ ನಮಗೂ ಚಾರ್ಜ್ ಮಾಡಲೇಬೇಕಾಕತಿ. ಹೀಗಾಗಿ ನಾವು ಮತ್ತು ಥ್ರೆಡ್ನ ಯೂಸ್ ಮಾಡಿರ್ತೀವಿ, ಮತ್ತು ಹುಕ್ಸ್ ಆಗಿರಬಹುದು, ನಾವು ಕೂತ್ಕೊಂಡು ಹೊಲ್ತಕ್ಕಂಥ ಟೈಮಿಂಗ್ ಇರ್ಬೋದು, ತುಂಬಾ ಇಂಪಾರ್ಟೆಂಟ್ ಆಗಿರ್ತೈತಿ. ಕಸ್ಟಮರ್ಸ್ ಕೂಡ ನಾವು ಹೇಳೋದು ಅರ್ಥ ಆಗೋ ರೀತಿ ಹೇಳೋದು. ಯಾಕಂತಂದ್ರೆ ಇಷ್ಟು ರೇಟ್ ಕಡಿಮೆ ತೊಗೊಂಡ್ವಿ ಅಂತಂದ್ರೆ ನಮ್ಗೆ ಲಾಸ್ ಆಗ್ತೈತಿ, ಇಷ್ಟು ಮಟೀರಿಯಲ್ಸ್ ಎಲ್ಲ ನಾವು ತೊಗೊಂಡು ಬಂದಿರ್ತೀವಲ್ವ, ಅದರ ರೇಟ್ ಹಿಂಗೈತಿ ಅಂಥೇಳಿ ನಾವು ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ವಿ ಅಂತಂದರೆ ಯಾರೂ ಕೂಡ ಈಗ ಹಿಂಜರಿಯಂಗಿಲ್ಲ ನೋಡಿರಿ. ಯಾಕಂತಂದರೆ ಎಲ್ಲರಿಗೆ ಅರ್ಥ ಆಕತಿ, ಇವಾಗ ಯಾವುದೊಂದು ಪ್ರತಿಯೊಂದು ಬೆಲೆ ಕೂಡ ಎಷ್ಟೈತಿ ಅಂಥೇಳಿ ಗೊತ್ತಿರ್ತೈತಿ. ಹೀಗಾಗಿ ನಾವು ಅದಕ್ಕೆ ಬೆಲೆ ತಕ್ಕನಾಗೆ ಇವಾಗ ಒಂದು ನಮ್ಮ ಮನೆಯಲ್ಲಿ ಒಂದು ಐಟಮ್ ಕಡಿಮೆ ಬಿದ್ದೈತಿ ಅಂದ್ರೆ ನಮ್ಮ ಅಡುಗೆ ಮನೆಯಲ್ಲಿ ಐಟಮ್ ಯಾವುದಾದ್ರೂ ಕಡಿಮೆ ಬಿದ್ದೈತಿ ಅಂತಂದರೆ ಇವಾಗ ರೇಟ್ ನೋಡ್ಬೋದು ತುಂಬಾ ಜಾಸ್ತಿ ಆಗೈತಿ. ಹೀಗಾಗಿ ನಾವು ಬ್ಲೌಸ್ ರೇಟ ಜಾಸ್ತಿ ಮಾಡಲೇಬೇಕಾಕತಿ. ಅದೇ ರೀತಿಯಾಗಿ ಯಾವುದೋ ಒಂದು ಬ್ಲೌಸ್ನ ಸಿಂಪಲ್ಲಾಗಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿರ್ತಾರೆ. ಮೊದಲಿಗೆ ನಾವು ಏನು ಮೇನ್ ಅಂತಂದರೆ ಅವ್ರನ್ನ ಮೊದಲಿಗೆ ನಾವು ಎಕ್ಸ್ಪ್ಲೇನ್ ಕೇಳ್ಕೊಂಡು ಬಿಡೋದು. ಯಾವ ರೀತಿ ಅಂದರೆ ನಾವು ಬ್ಲೌಸ್ನ ಇವಾಗ stitching ಮಾಡಿದ ನಂತರ ಇವಾಗ ಲೇಸ್ನ ಅಟ್ಯಾಚ್ ಮಾಡಂತ ಹೇಳಿರ್ತಾರೆ. ಹೀಗಾಗಿ ನಾವು ಯಾವ ರೀತಿಯಾಗಿ ಲೇಸ್ನ ಅಟ್ಯಾಚ್ ಸಿಂಪಲ್ ಅಂದರೆ.
ಸಿಂಪಲಾಗಿರ್ತಕ್ಕಂಥ ಒಂದು ಲೇಸ್ನ ಅಟ್ಯಾಚ್ ಮಾಡತ್ತಾರವ ಇಲ್ವಾ stone lace mix stone mix ಇರ್ತಕ್ಕಂಥ ಲೇಸ್ನ ಅಟ್ಯಾಚ್ ಮಾಡೋದಂತ ಕೇಳಬೇಕು. ಯಾಕಂತಂದ್ರೆ ಒಬ್ಬೊಬ್ರು ಏನು ಹೇಳಿಬಿಟ್ಟಿರ್ತಾರೆ, ನಾವು ಅಚಾನಕ ಬ್ಲೌಸ್ಗೆ ಒಂದು ಸ್ವಲ್ಪ ನೀಟಾಗಿ ಚೆನ್ನಾಗಿ ಕಾಣಲಿ ಅಂಥೇಳಿ ಸ್ಟೋನ್ ಲೇಸ್ನ ನಾವು ಯೂಸ್ ಮಾಡಿಬಿಟ್ಟಿರ್ತೀವಿ. ಬಟ್ ಅವ್ರು ಬಂದ ನಂತರ ಹೇಳ್ತಾರೆ ನಮ್ಗೆ ಅಮೌಂಟ್ ಭಾಳ ಆಗ್ತೈತೆ ರೀ, ಬಟ್ ಈ ರೀತಿ ಲೇಸ್ ನಾನು ನಿಮ್ಗೆ ಹಚ್ಚಿ ಅಂದೇ ಇರಲಿಲ್ಲ ಅಂತ ಇದು ರೀತಿ ಆಕೈತಿ. ಹೀಗಾಗಿ ಮೊದಲಿಗೆ ನಾವು ಕೇಳಿಕೊಂಡು ನಂತರ ನಾವು stitching ಮಾಡೋದು ಬೆಟರ್ ಅಂತ ಹೇಳ್ಬೋದು. ಯಾಕಂತಂದ್ರೆ ನಂತರ ನಾವು ಲೇಸ್ನ ರಿಮೂವ್ ಮಾಡಲಿಕ್ಕೆ ಆಗಂಗಿಲ್ಲ, ಹೀಗಾಗಿ ನಾವು ಕೂಡ ಲಾಸ್ ಒಳಗೆ ಬೀಳ್ತೀವಿ. ಅದಕ್ಕೋಸ್ಕರ ಮೊದಲಿಗೆ ನಾವು stitching ಮಾಡೋಕ್ಕಿಂತ ಮೊದಲಿಗೆ ಕಸ್ಟಮರ್ಸ್ನ ಎಲ್ಲ ನಾವು ನೀಟಾಗಿ ಕೇಳಿಕೊಂಡು ನಾವು ಈ ರೀತಿಯಾಗಿ ಇಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳಿ ಮೊದಲಿಗೆ ಅಡ್ವಾನ್ಸ್ ಫಿಕ್ಸ್ ಮಾಡಿ ನಂತರ ನಾವು stitching ಮಾಡೋದು ಬೆಟರ್ ಅಂತ ಹೇಳಿ ನನ್ನ ಅನಿಸಿಕೆ. ಇವಾಗ ನಮ್ಮ ಮಾರುಕಟ್ಟೆಗೆ ಯಾವುದಾದ್ರೂ ಒಂದು ಐಟಮ್ನ ತರಲಿಕ್ಕೆ ಹೋಗ್ಬೇಕಂತಂದ್ರೆ ಇವಾಗ ಒಂದು ಶಾಪ್ ಒಳಗೆ ನಾವು ಹೋಗಿ ಒಂದು ಲೇಸ್ ಬಂಡಲ್ ಆಗಿರಬಹುದು, ಥ್ರೆಡ್ಡು ಇಲ್ಲ ಲೇಸ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ನಾವು ಯಾವ ರೀತಿಯಾಗಿ ನಾವು ಕ್ವಾಲಿಟಿ ತೊಗೋತೀವಲ್ವ ಆ ರೀತಿಯಾಗಿ ರೇಟ್ ಕೂಡ ಜಾಸ್ತಿ ಆಗಿರ್ತೈತಿ. ಹೀಗಾಗಿ ನಾವು ಒಂದು ನಾವು stitching ಮಾಡುವಾಗ ನಾವು ಒಳ್ಳೆ ಕ್ವಾಲಿಟಿ ಥ್ರೆಡ್ನ ಯೂಸ್ ಮಾಡಬೇಕು. ಯಾಕಂತಂದರೆ ಇವಾಗ ಬ್ಲೌಸ್ ಏನಾಗುತ್ತಲ್ಲ ಅಲ್ಲಿ ಬೇಗ ಹಾಳಾಯಿತು ಅಂತಂದರೆ ನಮ್ಗೆ ಕಸ್ಟಮರ್ಸ್ ಏನು ಹೇಳ್ತಾರೆ, ಅವ್ರು ದಾರ ಚಲೋ ಹಾಕಂಗಿಲ್ಲ, ಹೀಗಾಗಿ ಕಸ್ಟಮರ್ಸ್ ಕಡಿಮೆ ಆಗ್ತಿರ್ತಾರೆ. ಹೀಗಾಗಿ ನಾವು ಬಳಸ್ತಕ್ಕಂಥ ಥ್ರೆಡ್ ಏನೈತಲ್ಲ ಆ ಚಲೋ ಕ್ವಾಲಿಟಿನ ನಾವು ಬಳಸಬೇಕು. ಹೀಗಾಗಿ ಒಂದು ಐದು ರೂಪಾಯಿ ಬ್ಲೌಸ್ ರೇಟ್ ಜಾಸ್ತಿ ತೊಗೊಂಡ್ರೂ ಪರವಾಗಿಲ್ಲ, ಬಟ್ ಅವ್ರಿಗೆ ಜಾಸ್ತಿ ದಿನ ಬಾಳಿಕೆ ಬರೋ ರೀತಿಯಾಗಿ ನಾವು stitching ಮಾಡ್ಕೊಳಕ್ಕೆ ಟ್ರೈ ಮಾಡಬೇಕು. ಹೀಗಾಗಿ ನಾವು ಒಂದೊಂದು ಸರ್ತಿನೂ ಇವಾಗ ಕಸ್ಟಮರ್ಸ್ ಯಾರು ತುಂಬ ಜನ ನಮ್ಗೆ ಹತ್ತಿರ ಬ್ಲೌಸ್ನ ಹಾಕ್ಲಾಕ ಬಂದಿರ್ತಾರೆ. ಹೀಗಾಗಿ ಎಲ್ಲ ಅಂತಂದ್ರೆ ಒಂದು ಆ ರೇಟ್ ನಾವು ಹೊಲದ ನಂತರ ಒಂದಿಷ್ಟು ಬಿಡಿ ಅಂತ ಹೇಳ್ತಿರ್ತಾರೆ. ಏನು ಜಾಸ್ತಿ ಬ್ಲೌಸ್ನ stitching ಮಾಡಿಸಿದ್ರು ಅಂತಂದ್ರೆ ಅದ್ರೊಳಗೆ ಒಂದು ಹತ್ತು ಇಪ್ಪತ್ತು ರೂಪಾಯಿನೋ ಬಿಟ್ಟರೆ ಪರವಾಗಿಲ್ಲ. ಹೀಗಾಗಿ ಒಂದೇ ಒಂದು ಎರಡು ಬ್ಲೌಸ್ನ stitching ಮಾಡಿಸಿ ಇಪ್ಪತ್ತು ಮೂವತ್ತು ರೂಪಾಯಿ ಬಿಡು ಅಂತಂದರೆ ನಮಗೆ ಈಗ ಉಳಿತಕ್ಕಂಥ ಒಂದು ಉಳಿತಾಯನ ಅಷ್ಟಾಗಿರ್ತೈತಿ. ಹೀಗಾಗಿ ಅವ್ರಿಗೆ ಕೂಡ ಅಂತಂದರೆ ಇವಾಗ ಒಬ್ಬೊಬ್ರು ಏನಾಗಿರ್ತಾರೆ, ಟೈಲರ್ಸ್ ಕೋಪಿಸ್ಟ್ರಾಗಿರ್ತಾರೆ. ಯಾಕಂತಂದ್ರೆ ಇವಾಗ ಬಿಡಿ ಅಂತ ಹೇಳಿದರೆ ಅವ್ರಿಗೆ ರಿಯಾಕ್ಟ್ ಮಾಡೋ ರೀತಿ ಚೇಂಜ್ ಇರ್ತೈತಿ. ಹೀಗಾಗಿ ಮತ್ತೊಂದು ಸರ್ತಿ ಕಸ್ಟಮರ್ಸ ಬರ್ತಿರಂಗಿಲ್ಲ. ಸೊ ಅವ್ರಿಗೆ ನಾವು ನಿಧಾನವಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳೋದು, ಈ ರೀತಿಯಾಗಿ ಖರ್ಚಾಗಿರ್ತೈತಿ, ಬಟ್ ನಮ್ಗೆ ಉಳಿಯೋದು ಇಷ್ಟು ಉಳಿತಿರ್ತೈತಿ, ಸೊ ನೋಡಿಕೊಂಡು ನಮ್ಗೆ ಚಾರ್ಜ್ ಕೊಡಿ ಅಂತ ಹೇಳಿದರೆ ಖಂಡಿತವಾಗ್ಲೂ ಯಾರು ಕಸ್ಟಮರ್ಸ್ ಕೂಡ ಕಿರಿಕಿರಿ ಮಾಡೋಂಗಿಲ್ಲ. ಒಂದು ಸರ್ತಿ ನಾವು ಬ್ಲೌಸ್ನ stitching ಮಾಡಿ ಅದಕ್ಕೆ ಯಾವ ಕಸ್ಟಮರ್ಸ್ ಕಿರಿಕಿರಿ ಬ್ಲೌಸ್ ರೇಟ್ ಕೊಡಲಿಕ್ಕೆ ನಮಗೆ ಹಿಂದೆ ಹಿಂಜರಿತಿರ್ತಾರಲ್ಲ, ಸೊ ಮತ್ತೊಂದು ಸರ್ತಿ ನಾವು ಅಂತಹ ಒಂದು ಕಸ್ಟಮರ್ಸ್ ಬ್ಲೌಸ್ನ ಹಿಡಿಯೋದನ್ನ ಬಿಟ್ಟು ಬಿಡಬೇಕು. ಯಾಕಂತಂದರೆ ಇವಾಗ ನಾವು ಟೈಮ್ ಕೊಟ್ಟಿರ್ತೀವಿ, ಬ್ಲೌಸ್ನ ಫುಲ್ ಬ್ಲೌಸ್ stitching ಮಾಡಿರ್ತೀವಿ, ಫಿಟ್ಟಿಂಗ್ ಕೂಡ ಕರೆಕ್ಟಾಗಿರುತ್ತೆ, ಬಟ್ ಅದಕ್ಕೆ ಒಂದು ಬ್ಲೌಸ್ಗೆ ತಕ್ಕನಂಗೆ ರೇಟ್ ಕೊಡಲಿಲ್ಲ ಅಂತಂದರೆ ನಾವು ಲಾಸ್ದೊಳಗೆ ಬೀಳ್ತೀವಿ. ಹೀಗಾಗಿ ಸೊ ಅಂಥ ಕ ಒಂದು ಕಸ್ಟಮರ್ಸಿಂದನ ದೂರನೇ ಇರೋದು ಒಳ್ಳೆಯದು. ಯಾಕಂತಂದ್ರೆ ಇವಾಗ ಲಾಸ್ ಮಾಡಿಕೊಂಡು stitching ಮಾಡ್ತಕ್ಕಂಥ ಒಂದು ಅವಶ್ಯಕತೆ ಇರೋಂಗಿಲ್ಲ. ಯಾಕಂತಂದ್ರೆ ತುಂಬಾ ಇವಾಗ ತುಂಬ ಬ್ಲೌಸ್ ಹೊಲಿಸಿದ್ರು ಅಂತಂದ್ರೆ ಒಂದು ಸ್ವಲ್ಪ ಬಿಡ್ಬೋದು, ಬಟ್ ಒಂದೆರಡು ಬ್ಲೌಸ್ನ stitching ಮಾಡಿಸಿ ಅದರೊಳಗೂ ಕೂಡ ರೇಟ್ ತುಂಬಾ ಕಡಿಮೆ ಮಾಡು ಅಂತಂದ್ರೆ ಹಳ್ಳಿಯೊಳಗಂತೂ ನೀವೇನು ರೀ ಹಳ್ಳಿಯೊಳಗೆ stitching ಮಾಡ್ತೀರಿ, ಸಿಟಿ ಒಳಗಾದ್ರೆ ಜಾಸ್ತಿ ತೊಗೋತಾರೆ, ಹಳ್ಳಿ ಒಳಗೆ ಯಾಕೆ ಹಿಂಗೆ ಮಾಡ್ತೀರಿ ಅಂತಂದ್ರೆ ಅವ್ರಿಗೆ ನಾನು ಹೇಳೋ ಒಂದು ಆನ್ಸರ್ ಕೊಡೋದೊಂದು. ಯಾಕಂತಂದ್ರೆ ಸಿಟಿಯವರಾಗಿರಲಿ ಹ ಹಳ್ಳಿಯವರಾಗಿರಲಿ, ಬಟ್ ನಮ್ಮ ಶಾಪ್ ಒಳಗೂ ಅವ್ರು ತೊಗೊಳ್ಳೋ ರೇಟ್ ಒಂದೇ ಇರ್ತೈತಿ. ಹಳ್ಳಿಯವ್ರದಾರ ಅಂತ ಹೇಳಿ ಕೇಶಿಂದ ಅವ್ರೇನು ನಮ್ಗೆ ರೇಟ್ ಕಡಿಮೆ ತೊಗೊಳಂಗಿಲ್ಲ. ಐಟಮ್ಸ್ ನಾವು ಏನಾದರೂ ಥ್ರೆಡ್ಡು ಏನಾದರೂ ಲೇಸು ಎಲ್ಲ ಐಟಮ್ ತೊಗೊಬರ್ಬೇಕಾಯ್ತು ಅಂತಂದರೆ ಅದ್ರ ರೇಟ್ ಎಷ್ಟು ಇರ್ತಲ್ಲ ಅಷ್ಟೇ ತೊಗೋತಾರೆ. ಹೀಗಾಗಿ ನಾನು ಅದನ್ನ ಹೇಳೋದು ನೋಡಿರಿ, ಕಸ್ಟಮರ್ಸ್ ಕೂಡ ನಮಗೇನು ಅವ್ರು ಸಿಟಿಯವ್ರಿಗೆ ಕಡಿಮೆ ತೊಗೊಳ್ಳೋದು, ನಮ್ಗೆ ಹೆಚ್ಚು ತೊಗೊ ಹಿಂಗೆ ಮಾಡೋಂಗಿಲ್ಲ, ಎಲ್ಲ ರೇಟ ಒಂದೇ ಇರ್ತೈತಿ ಅಂಥೇಳಿ ಇದೇ ಇರ್ತೀವಿ. ನಾವು ಹೊಲ್ತಕ್ಕಂಥ ಏನು ಈ ಒಂದು ಸುತ್ತಮುತ್ತ ಐತಲ್ಲ, ಯಾರೂ ಕೂಡ ಕಸ್ಟಮರ್ಸ್ ಆ ರೀತಿ ಹೇಳಂಗಿಲ್ಲ. ನಾನು ಹೊಲ್ದಿರ್ತಕ್ಕಂಥ ಒಂದು ಬ್ಲೌಸ್ ಎಷ್ಟು ಟೈಮಿಂಗ್ ಹಿಡಿಯುತ್ತಲ್ಲ ಅಷ್ಟು ರೇಟ್ ಫಿಕ್ಸ್ ಮಾಡಿ ಹೇಳ್ತೀನಿ, ಕೊಟ್ಟು ತೊಗೊಂಡು ಹೋಗ್ತಾರೆ. ನಾನು ಕೂಡ ಒಂದೆರಡು ಸರ್ತಿ ಬ್ಲೌಸ್ನ stitching ಮಾಡಿಬಿಟ್ಟು ಅಮೌಂಟ್ ತುಂಬಾ ಕಡಿಮೆ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಹೀಗಾಗಿ ನಾನು ಇಲ್ಲ ಅಂತಂದರೂ ಒಂದು ಮೂರು ನಾಲ್ಕು ಕಸ್ಟಮರ್ಸ್ ಬ್ಲೌಸ್ನ ನಾನು stitching ಮಾಡೋದನ್ನು ಸ್ಟಾಪ್ ಮಾಡಿದ್ದೀನಿ. ಯಾಕಂತಂದರೆ ತುಂಬಾ ಕಡಿಮೆ. ಇವಾಗ ನಾವು ಒಂದು ಲೇಸ್ನ ಲೇಸ್ ಒಂದು ಲೇಸ್ ಯೂಸ್ ಮಾಡಿ ಮತ್ತು ಕಟೋರಿ ಬ್ಲೌಸ್ ಇದು ಲೈನಿಂಗ್ನ ಹಾಕಿ ಸ್ಟಿಚ್ ಮಾಡಲಿಕ್ಕೆ ಒನ್ ತರ್ಟಿ ತೊಗೊಳ್ತೀವಿ. ಬಟ್ ಅದ್ರೊಳಗೆ ಅವರು ಹಂಡ್ರೆಡ್ ತೊಗೊಳ್ಳಿ ಅಂತ ಹೇಳಿದ್ರೆ ಇಲ್ಲಿ ತುಂಬಾ ವ್ಯತ್ಯಾಸ ಆಕತಿ. ಹೀಗಾಗಿ ಸೊ ನಾನು ತುಂಬಾ ಕಸ್ಟಮರ್ಸ್ ಹತ್ರ ಒಂದು ಮೂರು ನಾಲ್ಕು ಜನನ ನಾನು ಇವಾಗ ಅವಾಯ್ಡ್ ಮಾಡಿದ್ದೀನಿ, ಬ್ಲೌಸ್ನ stitching ಮಾಡೋದು ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಹಾಗೆ ಟೈಲರಿಂಗ್ ಒಳಗೆ ನಾವು ಹಲವಾರು ಹೇಳ್ತಿರ್ತಾರೆ, ನಾವು ಬ್ಲೌಸು stitching ಮಾಡಿರ್ತೀವಿ ಬಟ್ ಕಸ್ಟಮರ್ಸ್ ಕೂಡ ಸರಿಯಾಗಿ ಕೂತಿಲ್ಲ ಅಂತೇಳಿ ಅಂತಿರ್ತಾರೆ. ಒಬ್ಬೊಬ್ರು ಏನೈತಲ್ಲ ಬ್ಲೌಸ್ ಸರಿಯಾಗಿ ಕುಂತಿಲ್ಲ ಅಂತ ಹೇಳಿಬಿಟ್ರೆ ಒಂದು ಸ್ವಲ್ಪ ಅಮೌಂಟ್ ಕಡಿಮೆ ಮಾಡ್ತಾರೇನೋ ಅಂಥೇಳಿ ಹೀಗೂ ಕೂಡ ಇರ್ತಾರೆ ಕಸ್ಟಮರ್ಸ. ಆಮೇಲೆ ನಾನು ನಾವೇನು ಮಾಡೋದು, ಬ್ಲೌಸ್ನ ನಾವು stitching ಮಾಡಿ ವಿಯರ್ ಮಾಡಿ ತೊಗೊಂಡು ಹೋಗಿ ಹೋಗಿ ಅಂತ ಹೇಳ್ಬಿಡೋದು. ಯಾಕಂತಂದ್ರೆ ನಾವು ಸರಿಯಾಗಿಯೇ stitching ಮಾಡಿರ್ತೀವಿ, ಕಟಿಂಗ್ ಮಾಡಿರ್ತೀವಿ, ಬಟ್ ಈ ರೀತಿ ಹೇಳಿದರು ಅಂತಂದ್ರೆ ನಮಗೂ ಕೂಡ ನಾವು ಯೋಚನೆ ಸ್ಟಾರ್ಟ್ ಆಗಿಬಿಟ್ಟಿರ್ತೈತಿ. ಯಾಕಂತಂದರೆ ಇನ್ನೂ ಪರ್ಫೆಕ್ಟಾಗಿ ನಮ್ಗೆ ಬ್ಲೌಸ್ ಫಿನಿಶಿಂಗ್ ಅನ್ನೋದು ಬರ್ತಾ ಇಲ್ಲಲ್ಲ ಹಿಂಗೆ ಅನಿಸ್ತತಿ. ಮೊದಲಿಗೆ ಈ ಒಂದು ಟಿಪ್ಸ್ ಕೂಡ ಫಾಲೋ ಮಾಡೋದು, ವೇರ್ ಮಾಡಿ ನೋಡ್ಕೊಂಡು ತೊಗೊಂಡು ಹೋಗಿಬಿಡಿ ಅಂತ ಹೇಳೋದು. ಹಾಗೆ ನಾವು ನೋಡಿಕೊಂಡು ಇಂಪ್ರೂವ್ಮೆಂಟ್ ಆಗ್ತಾ ಹೋಗಬೇಕು. ಕರೆಕ್ಟಾಗಿ ಬ್ಲೌಸ್ ಕೂತ್ಕೊಂತು ಫಿಟ್ಟಿಂಗ್ ಕರೆಕ್ಟಾಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು ಅಂತಂದ್ರೆ ಕಸ್ಟಮರ್ಸ ಬ್ಲೌಸ್ ರೇಟ್ ಕಡಿಮೆ ಮಾಡಿ ಹೆಚ್ಚು ಮಾಡಿ ಅಂಥೇಳಿ ಈ ರೀತಿ ಕೇಳಂಗಿಲ್ಲ. ಯಾಕಂತಂದ್ರೆ ಅವ್ರಿಗೆ ಟೋಟಲಾಗಿ ನೀಟಾಗಿ ಬ್ಲೌಸ್ ಕೂತ್ಕೋಬೇಕು ಅನ್ನೋದು ಎಲ್ರದ್ದು ಕೂಡ ಆಸೆ ಇರ್ತೈತಿ. ಹೀಗಾಗಿ ನಾವು ಎಷ್ಟು ರೇಟ್ ಹೇಳಿದರೂ ಕೂಡ ಅಷ್ಟು ಕೊಟ್ಟು ಆ stitching ಮಾಡಿಸ್ಕೊಂಡು ಹೋಗಿ ಹೋಗ್ತಾರೆ.
ಹಾಗೆ ನೀವು ಪ್ರತಿಯೊಂದು ವಿಡಿಯೋಗಳು ಕೂಡ ನೋಡ್ತಾ ಇರ್ಬೋದು. ಇವಾಗ ನಾನು ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಸ್ಟೆಪ್ ವೈಸ್ stitching ಮಾಡ್ಲಾಕತ್ತೀನಿ. ಆ ಬ್ಲೌಸ್ ಕೂಡ ತುಂಬ ನೀಟ್ ಬಂದಿತ್ತು. ಇದೇ ಇವಾಗೇನು stitching ಮಾಡ್ತಾ ಇದ್ದೀನಲ್ಲ, ಇದೇ ಒಂದು ಬ್ಲೌಸ ಬ್ಯಾಕ್ ನೆಕ್ ಸಿಂಪಲ್ಲಾಗಿ ಒಂದು ಡಿಸೈನ ಮಾಡ್ಲಾಕತ್ತೀನಿ. ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಯಾರೆಲ್ಲ ನೋಡ್ಲತ್ತಿರಲ್ಲ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡ್ರಿ, ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ, ಒಂದು ಚಾನಲ್ಗೆ ಸಪೋರ್ಟ್ ಮಾಡಿರಿ. ಆ ಪ್ರತಿಯೊಂದು ವಿಡಿಯೋದೊಳಗೆ ನಾನು ಕೂಡ ಹುಕ್ಸ್ ಪಟ್ಟಿ ಮತ್ತು ಕಾಶ್ ಪಟ್ಟಿ ಯಾವ ರೀತಿಯಾಗಿ ರೆಡಿ ಮಾಡೋದು ಅಂಥೇಳಿ ಆಲ್ರೆಡಿ ವಿಡಿಯೋಗಳು ಹೇಳಿದ್ನಿ. ಇವಾಗ ಕೂಡ ನೋಡ್ತಾ ಇರ್ಬೋದು. ಇವಾಗ ನಿಮ್ಮ ಜೊತೆ ಇವಾಗೆಲ್ಲ ನಾನು ಟೈಲರಿಂಗ್ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಇವಾಗ ಒಂದು ಬ್ಲೌಸ್ನ ಫ್ರಂಟ್ ಸೈಡ್ ಇವಾಗೆಲ್ಲ ಕಂಪ್ಲೀಟ್ ಆಯಿತು. ಹಾಗೆ ಪೈಪಿಂಗ್ ಮಾಡ್ಬೇಕಂತೇಳಿ ಕ್ರಾಸಾಗಿ ಬಟ್ಟೆ ಕಟ್ಟಿಂಗ್ ಮಾಡ್ತಾಯಿದ್ದೀನಿ, ನೋಡ್ಬೋದು. ಈ ರೀತಿಯಾಗಿ ನಾವು ಒಂದು ಪೈಪಿಂಗ್ ಬಟ್ಟೆನ ಕಟಿಂಗ್ ಮಾಡೋದ್ರಿಂದ ಪೈಪಿಂಗ್ ಕೂಡ ತುಂಬಾ ನೀಟಾಗಿ ಬರುತ್ತೆ. ಮತ್ತು ನಾವು ಬ್ಯಾಕ್ ಬ್ಯಾಕ್ ಸೈಡಲ್ಲಿ ನಾವು ರೌಂಡ್ ಶೇಪ್ ಏನು ಬ್ಲೌಸ್ ನೆಕ್ ನಾವು ಕಟಿಂಗ್ ಮಾಡಿರ್ತೀವಲ್ವ, ಆವಾಗ ಪೈಪಿಂಗ್ ಮಾಡೋದು ಮುಂದೆ ಕರ್ವ್ ಶೇಪಲ್ಲಿ ಒಂದು ಸ್ವಲ್ಪ ನೀರಿಗೆ ಬರೋ ರೀತಿ ಹಾಕಿರ್ತೈತಿ. ಈ ರೀತಿಯಾಗಿ ಕ್ರಾಸಾಗಿ ನಾವು ಪೈಪಿಂಗ್ ಬಟ್ಟೆನ ಕಟಿಂಗ್ ಮಾಡೋದ್ರಿಂದ ತುಂಬಾ ನೀಟಾಗಿ ಬರ್ತೈತಿ. ಹಾಗೆ ಇವಾಗ ಪೈಪಿಂಗ್ ಬಟ್ಟೆನ ಅಟ್ಯಾಚ ಮಾಡ್ಲತ್ತೀನಿ. ನಿಮ್ಗೆ ಎಷ್ಟು ಚೆಂದಾಗಿ ಪೈಪಿಂಗ್ ಬೇಕಲ್ಲ ಅಷ್ಟು ಚೆಂದಾಗಿ ನಾವು ಕೂಡ ಆರಾಮಾಗಿ ಮಾಡ್ಕೋಬೋದು. ಯಾಕಂತಂದರೆ ಇವಾಗ ಮೇನ್ ಬ್ಲೌಸ್ ನಾವು stitching ಮಾಡ್ತೀವಿ ಅಂತಂದರೆ ಇಂಪಾರ್ಟೆಂಟ್ ಮೊದಲಿಗೆ ಬ್ಲೌಸ್ ಕಟಿಂಗ್ ಆದ ನಂತರ stitching ಆಗಿರ್ಬೋದು, ಅದರೊಳಗೆ ಪೈಪಿಂಗ್ ಇವಾಗ ಹೊರಲಾಕಿತ್ತು ಅಂತಂದ್ರೆ ಬ್ಲೌಸ್ ಯಾವ ಚೆನ್ನಾಗಿ ಕಾಣಿಸಲ್ಲ. ಇವಾಗ ನೀಟಾಗಿ ಮೇನ್ ಬ್ಲೌಸ್ ಪೈಪಿಂಗ್ ನೀಟಾಗಿ ಕೂತ್ಕೊಳ್ತು ಅಂತಂದರೆ ಬ್ಲೌಸ್ ತುಂಬ ಫಿನಿಶಿಂಗ ನೀಟಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತತಿ. ಹೀಗಾಗಿ ಮೊದಲಿಗೆ ನಾವು ಪ್ರಾಕ್ಟೀಸ ಮಾಡ್ಬೇಕು, ನಾವು ಬ್ಲೌಸ್ ಪೈಪಿಂಗ್ನ ಯಾವ ರೀತಿಯಾಗಿ ಮಾಡೋದು ಅಂಥೇಳಿ ನಾವು ಪ್ರಾಕ್ಟೀಸ್ ಮಾಡಿದ ನಂತರ ತುಂಬ ಆರಾಮಾಗಿ ನಾವು ಬ್ಲೌಸ್ ಪೈಪಿಂಗ್ನ ನೀಟಾಗಿ ನಾವು ಕಲಿಬೋದು. ಇವಾಗ ಬ್ಲೌಸ್ನ ನಾವು ಕಲಿತಾ ಇದ್ದೀವಿ ಅಂತಂದರೆ ಇದನ್ನು ಕೂಡ ಪೈಪಿಂಗ್ದು ಕೂಡ ನಾವು ತುಂಬ ಅದನ್ನು ಪ್ರಾಕ್ಟೀಸ್ ಮಾಡಬೇಕಾಗ್ತೈತಿ. ಮಾಡಿದ್ವಿ ಅಂತಂದರೆ ನಾವು ನೀಟಾಗಿ ಕೂಡ ಬ್ಲೌಸ್ ಫಿನಿಶಿಂಗ ಮಾಡೋದು. ಹೀಗಾಗಿ ನಾನು ಸ್ಟಾರ್ಟಿಂಗ್ ಟೈಲರಿಗೆ ಏನು ಅವಶ್ಯಕತೆ ಇರ್ತೈತಲ್ಲ, ನಾನು ಆ ರೀತಿಯಾಗಿ ಟಿಪ್ಸ್ ಕೊಡ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಹಾಗೆ ಇವತ್ತು ಕೂಡ ನಾನು ಸ್ಟೆಪ್ ವೈಸ್ ಇವಾಗ ಬ್ಲೌಸ ಫಿನಿಶಿಂಗ ಆಯಿತು. ಎಲ್ರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸಿಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಅದು ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಜನರಿಗೆ ಶೇರ್ ಮಾಡ್ಲಿಕ್ಕೆ ಟ್ರೈ ಮಾಡಿರಿ. ಮತ್ತು ಬರ್ತಕ್ಕಂಥ ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಮತ್ತೆ ಮುಂದಿನ ಒಂದು ಸೂಪರಾಗಿರ್ತಕ್ಕಂಥ very simple blouse back neck ಡಿಸೈನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಆ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತೀನಿ. ಯಾರೆಲ್ಲ ನೋಡ್ಲತ್ತಾರ ಎಲ್ಲರಿಗೂ ಧನ್ಯವಾದಗಳು.